ಬಿಡಿ, ಮಾತಾಡ್ಸೋಣ. ಏನ್ ತಲೆ ಹನುಮಂತು ಲೋಗೋ ಕೊಟ್ಬಿಡಿ, ಅಲ್ಲಿ ಹಿಡ್ದವ್ರೆ ಬೇರೆಯವರು. ಹನುಮಂತು ಲೋಗೋ ಇಟ್ಬಿಡಿ, ಬೇರೆ ಹಿಡ್ದವ್ರೆ. ಹೋಗ್ಬಿಡಿ ಹೋಗ್ಬಿಡಿ ಮುಂದಕ್ಕೆ.
ಗೊಂದಲಕ್ಕೆ ಮಾಡ್ತಾ ಇದ್ದಾರೆ. ಆ ಗೊಂದಲಕ್ಕೆ ನಾವು ಅವಕಾಶ ಕೊಡಬಾರ್ದು.
ಅಲ್ಲಿ ಲೋಗೋ ಕೊಡಿ.
ಕೊಡಿ ಬನ್ನಿ.
ಅವರು ಅನ್ನೆಸೆಸರಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ನಾವೆಲ್ಲ 140 ಜನ ಒಟ್ಟಾಗಿದ್ದೀವಿ. ನಮ್ಮನ್ನ ಯಾರು ಅಳ್ಳಾಡ್ಸ್ಲಿಕ್ಕೆ ಆಗೋದಿಲ್ಲ. ಯಾರ ಆಫರು ನನಗೆ ಅವಶ್ಯಕತೆ ಇಲ್ಲ. ಸದಾನಂದ ಗೌಡರು ಪಾಪ ಪ್ರೀತಿಯಿಂದ ಮಾತಾಡಿರ್ಬೋದು ಅಷ್ಟೇ. ಅಂತ ಸಂದರ್ಭ ಕಾಂಗ್ರೆಸ್
ಇದು ಯಾರ್ದು ಇದು ತಗೊಳ್ಳಿ. ಕೇಬಲ್ ಬರ್ತಾ ಇಲ್ಲ, ಕೇಬಲ್ ಬರ್ತಾ ಇಲ್ಲ, ಕೇಬಲ್ ಬರ್ತಾ ಇಲ್ಲ, ಕೇಬಲ್ ಬರ್ತಾ ಇಲ್ಲ.
ನಾನು ಸತೀಶು ನಾವು ಕೊಲೀಗ್ ಆಗಿದ್ದೀವಿ. ಅವ್ರು ನನ್ನ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ರು. ಅವ್ರಿಗೆ ಫುಲ್ಲು ಉತ್ತರ ಇದು
ತಗೊಳ್ಳಿ ಕೇಬಲ್.
ಎಲ್ಲ ನಮ್ಮಲ್ಲಿ ಯಾವ ಡಿಫ್ರೆನ್ಸಸ್ ಇಲ್ಲ. ಒಟ್ಟಕ್ಕೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಅನೇಕ ಮಂತ್ರಿಗಳು ಹಿರಿಯರ ಹತ್ರ ಎಲ್ಲ ಚರ್ಚೆ ಮಾಡಿದ್ದೀನಿ.
ಸರ್, ಈಗ ಪ್ರಾರ್ಥನೆ ಫಲ ಕೊಡೋ ಸಮಯ ಬಂದಿದೆ ಸರ್. Sir sir
ಅದನ್ನೆಲ್ಲ ನಾನು ರಾಹುಲ್ ಗಾಂಧಿ ಅವರು ನನ್ನ ಹತ್ರ ಏನು ಕಮ್ಯುನಿಕೇಟ್ ಮಾಡಿದ್ದಾರೆ ಅದೆಲ್ಲ ನಾನು ಮಾಧ್ಯಮದಲ್ಲಿ ಮಾತಾಡೋ ವಿಚಾರ ಅಲ್ಲ. ನಾನು ಹೇಳೋಂಥ ಅವಶ್ಯಕತೆನೂ ಇಲ್ಲ. ನಮ್ಮ ಗುರಿ 28 ಕರ್ನಾಟಕದಲ್ಲಿ, 29 ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಮಾಡೋದು. ಇದೇ ಗುರಿ. ಇಷ್ಟು ಗುರಿ ಇಲ್ಲ, ನಾವೆಲ್ಲ ಕೆಲಸ ಮಾಡ್ತೀವಿ.
ಸರ್, ಇವತ್ತು AICC ಅಧ್ಯಕ್ಷರು ರಾಜ್ಯಕ್ಕೆ ಬರ್ತಾ ಇದ್ದಾರೆ ಸರ್, ಮತ್ತೆ ಭೇಟಿ ಮಾಡ್ತೀರಾ ಸರ್?
ಮದುವೆನೂ ಬರ್ಬಾರ್ದು ಅವರು.
ತಾವು ಭೇಟಿ
ಅವ್ರೂರು, ಅವ್ರ ಮನೆ, ಅವರ ಸಂಸಾರ, ಅವ್ರ ಮಕ್ಕಳು, ಅವರ ಕರ್ಮಭೂಮಿ, ಅವರ ಪುಣ್ಯಭೂಮಿ ಎಲ್ಲ ಇದೆ. ಅವ್ರ ಸ್ನೇಹಿತರು ಎಲ್ಲ ಇದ್ದಾರೆ, ಅವ್ರು ಬರ್ತಾ ಇರ್ತಾರೆ, ತಪ್ಪೇನಿದೆ?
DK sir, the question is about whether there was a promise that was made to you that you would be made the chief minister after 2.5 years, sir.
sir, ಈಗ positive ಆಗಿ ಏನಾದ್ರು response ಸಿಕ್ಕಿದ್ಯಾ sir? sir, high command ನಿಂದ positive response ಸಿಕ್ಕಿದ್ಯಾ sir ತಮ್ಗೆ?
If you can clear the air, sir, whether it was a promise that was made to you.
I don't want to speak anything in media. Whatever is there, we in the four walls, we will discuss party issues. I will not discuss any political issues in the media. I think there is no other discussion, only to keep the party, our flag high, to keep this constitution very high, to protect the constitution. ಎಲ್ಲ ನಮ್ಮಲ್ಲಿ ಯಾವ ಡಿಫ್ರೆನ್ಸಸ್ ಇಲ್ಲ. ಒಟ್ಟಕ್ಕೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಅನೇಕ ಮಂತ್ರಿಗಳು ಹಿರಿಯರ ಹತ್ರ ಎಲ್ಲ ಚರ್ಚೆ ಮಾಡಿದ್ದೀನಿ.
ಸರ್, ಈಗ ಪ್ರಾರ್ಥನೆ ಫಲ ಕೊಡೋ ಸಮಯ ಬಂದಿದೆಯಾ ಸರ್? Sir sir
ಅದನ್ನೆಲ್ಲ ನಾನು ರಾಹುಲ್ ಗಾಂಧಿ ಅವರು ನನ್ನ ಹತ್ರ ಏನು ಕಮ್ಯುನಿಕೇಟ್ ಮಾಡಿದ್ದಾರೆ ಅದೆಲ್ಲ ನಾನು ಮಾಧ್ಯಮದಲ್ಲಿ ಮಾತಾಡೋ ವಿಚಾರ ಅಲ್ಲ. ನಾನು ಹೇಳೋಂಥ ಅವಶ್ಯಕತೆನೂ ಇಲ್ಲ. ನಮ್ಮ ಗುರಿ 28 ಕರ್ನಾಟಕದಲ್ಲಿ, 29 ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಮಾಡೋದು. ಇದೇ ಗುರಿ. ಇಷ್ಟು ಗುರಿ ಇಲ್ಲ, ನಾವೆಲ್ಲ ಕೆಲಸ ಮಾಡ್ತೀವಿ.
ಸರ್, ಇವತ್ತು AICC ಅಧ್ಯಕ್ಷರು ರಾಜ್ಯಕ್ಕೆ ಬರ್ತಾ ಇದ್ದಾರೆ ಸರ್, ಮತ್ತೆ ಭೇಟಿ ಮಾಡ್ತೀರಾ ಸರ್?
ಮದುವೆನೂ ಬರ್ಬಾರ್ದು ಅವರು.
ತಾವು ಭೇಟಿ.
ಅವ್ರೂರು, ಅವ್ರ ಮನೆ, ಅವರ ಸಂಸಾರ, ಅವ್ರ ಮಕ್ಕಳು, ಅವರ ಕರ್ಮಭೂಮಿ, ಅವರ ಪುಣ್ಯಭೂಮಿ ಎಲ್ಲ ಇದೆ. ಅವ್ರ ಸ್ನೇಹಿತರು ಎಲ್ಲ ಇದ್ದಾರೆ, ಅವ್ರು ಬರ್ತಾ ಇರ್ತಾರೆ, ತಪ್ಪೇನಿದೆ?
DK sir, the question is about whether there was a promise that was made to you that That you would be made the chief minister after 2.5 years, sir.
sir, ಈಗ positive ಆಗಿ ಏನಾದ್ರು response ಸಿಕ್ಕಿದ್ಯಾ sir? sir, high command ನಿಂದ Positive response ಸಿಕ್ಕಿದ್ಯಾ sir ತಮ್ಗೆ?
If you can clear the air, sir, whether it was a promise that was made to you.
I don't want to speak anything in media. Whatever is there, we in the four walls, we will discuss party issues. I will not discuss any political issues in the media. I think there is no other discussion, only to keep the party, our flag high, to keep this constitution very high, to protect the constitution.